ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಮುರಳಿಯ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ತರಗತಿ ರಿವೈಸ್ ಕೋರ್ಸ್ ಸಾವಿರದ ಒಂಬೈನೂರ ಅರವತ್ತೆಂಟು. ಓ ನನ್ನ ಹಳೆಯ ಭಕ್ತ ಮಕ್ಕಳೇ, ಭಗವಂತ ಯಾರು ಹಳೆಯ ಭಕ್ತರಿದ್ದಾರೆ ಅವರಿಗೆ ಫಲವನ್ನು ಕೊಡಲು ಬಂದಿದ್ದಾರೆ. ಅವರೇ ತಕ್ಷಣ ಜ್ಞಾನವನ್ನು ತಿಳಿದುಕೊಂಡು ಸರ್ವೀಸಿನಲ್ಲಿ ತೊಡಗುತ್ತಾರೆ. ಭಕ್ತಿ ಕಡಿಮೆ ಮಾಡಿದ್ದಾರೆ ಎಂದರೆ ಜ್ಞಾನವನ್ನು ತಿಳಿದುಕೊಳ್ಳುವುದಿಲ್ಲ. ನಾವು ಮಕ್ಕಳಿಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ಶಿವತಂದೆಯ ಮಂದಿರವನ್ನು ಕಟ್ಟಿಸಿದ್ದೆವು. ಅದು ಅವ್ಯಭಿಚಾರಿ ಭಕ್ತಿಯಾಗಿತ್ತು. ಅರ್ಧಕಲ್ಪ ನಾವು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ. ನೀವು ಮಕ್ಕಳಿಗೇನೆ ರಾಜ್ಯವೂ ಸಿಗುತ್ತದೆ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಇದು ಈಶ್ವರೀಯ ಮನೆ. ನೀವು ಯಾರ ಹತ್ತಿರ ಕುಳಿತಿದ್ದೀರಿ? ತಂದೆ ತಾಯಿಯ ಹತ್ತಿರ ಕುಳಿತಿದ್ದೇವೆ. ಎಲ್ಲರೂ ಸಹೋದರ ಸಹೋದರರಾಗಿದ್ದಾರೆ. ತಂದೆ ನಾವಾತ್ಮರುಗಳಿಗೆ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ನೀವೆಲ್ಲರೂ ನನ್ನ ಮಕ್ಕಳಾಗಿದ್ದೀರಿ, ಆಸ್ತಿಗೆ ಹಕ್ಕುದಾರರಾಗಿದ್ದೀರಿ. ಅಜ್ಞಾನ ಕಾಲದಲ್ಲಿ ಕನ್ಯೆಯರಿಗೆ ಆಸ್ತಿ ಸಿಗುವುದಿಲ್ಲ. ಇಲ್ಲಿ ನೀವೆಲ್ಲ ಆತ್ಮರುಗಳು ನನ್ನ ಮಕ್ಕಳಾಗಿದ್ದೀರಿ. ಆದ್ದರಿಂದ ಪರಮಾತ್ಮ ತಂದೆಯಿಂದ ಪ್ರತಿಯೊಬ್ಬರೂ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯವಿದೆ. ಮುದುಕರು, ಮಕ್ಕಳು, ದೊಡ್ಡರು ಎಲ್ಲರಿಗೂ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೆ ಅಧಿಕಾರವಿದೆ. ಆದ್ದರಿಂದ ಮಕ್ಕಳಿಗೂ ಸಹ ಕಲಿಸಿರಿ, ಆ ಸಣ್ಣ ಮಕ್ಕಳಿಗೂ ತಿಳಿಸಿರಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಆಗಲೇ ಪಾಪ ಭಸ್ಮವಾಗುತ್ತದೆ. ಭಕ್ತಿ ಮಾರ್ಗದವರು ಈ ಮಾತುಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ದ್ವಾಪರ ಯುಗದಿಂದ ರಾವಣನ ರಾಜ್ಯ ಪ್ರಾರಂಭವಾಗುತ್ತದೆ ಎನ್ನುವುದನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಯಾವಾಗ ವಾಮ ಮಾರ್ಗಕ್ಕೆ ಹೋಗುತ್ತೀರಿ? ವಾಮ ಮಾರ್ಗಕ್ಕೆ ಹೋದವರೇ ನಿರ್ವಿಕಾರಿಗಳಿಂದ ವಿಕಾರಿಗಳಾಗುತ್ತಾರೆ. ದೇವತೆಗಳೇ ಮತ್ತೆ ಮತ್ತೆ ವಿಕಾರಕ್ಕೆ ಹೋಗುತ್ತಾರೆ. ಅದರ ಲಕ್ಷಣಗಳನ್ನು ಜಗನ್ನಾಥನ ಮಂದಿರದಲ್ಲಿ ವಾಮ ಮಾರ್ಗದ ಚಿತ್ರಗಳು ಇದ್ದಾವೆ. ಅದನ್ನು ನೋಡಿ ಪತಿತ ಮನುಷ್ಯರು ಹೇಳುತ್ತಾರೆ, ದೇವತೆಗಳೇ ವಾಮ ಮಾರ್ಗಕ್ಕೆ ಹೋಗಿದ್ದಾರಲ್ಲವೇ, ವಿಕಾರಕ್ಕೆ ಹೋಗಿದ್ದಾರೆ ಎಂದು. ಭಲೆ ಚಿಹ್ನೆಗಳು ಇದ್ದಾವೆ, ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅವರೇ ದೇವತೆಗಳು ವಾಮ ಮಾರ್ಗಕ್ಕೆ ಹೋಗುವುದರಿಂದ ವಿಕಾರಿಗಳಾಗುತ್ತಾರೆ. ಈ ರೀತಿ ಬಹಳ ಜ ಸ್ಥಳಗಳಲ್ಲಿ ದೇವತೆಗಳ ಅಶ್ಲೀಲ ಚಿತ್ರಗಳನ್ನು ಇಟ್ಟಿದ್ದಾರೆ.
ನಿನ್ನೆಯ ತನಕ ನೀವು ಭಕ್ತಿಯನ್ನು ಮಾಡುತ್ತಿದ್ದವರು ಇಂದು ಮಾಡುತ್ತಿಲ್ಲ. ಈಗ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಿ. ರಾವಣನಿಂದ ಅರ್ಧ ಕಲ್ಪ ಶಾಪ ಸಿಕ್ಕಿದೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಈ ಸ್ಥಿತಿ ಆಗಿದೆ. ಭಾರತವೇ ಶಾಪಗ್ರಸ್ತ ಆಗಿದೆ. ರಾವಣ ಶಾಪ ಕೊಟ್ಟರೆ ರಾಮ ಆಸ್ತಿಯನ್ನು ಕೊಡುತ್ತಾನೆ. ಈ ಶಾಪ ಮತ್ತು ಆಸ್ತಿಯ ಆಟವೇ ಇದಾಗಿದೆ. ರಾವಣನ ರಾಜ್ಯದಲ್ಲಿ ನೀವು ಏಣಿಯನ್ನು ಕೆಳಗಿಳಿಯುತ್ತಾ ಬಂದಿದ್ದೀರಿ. ರಾಮನೇ ಬಂದು ಮತ್ತೆ ನಮ್ಮನ್ನು ದೇವತೆಗಳನ್ನಾಗಿ ಮಾಡುವ ವರವನ್ನು ಕೊಡುತ್ತಾರೆ. ರಾವಣನ ರಾಜ್ಯ ಹಾಗೂ ರಾಮರಾಜ್ಯ ಇದೆ. ರಾವಣನ ರಾಜ್ಯವನ್ನು ಘೋರವಾದ ಕತ್ತಲಿನ ರಾಜ್ಯ ಎಂದು ಕರೆಯುತ್ತಾರೆ. ರಾಮರಾಜ್ಯಕ್ಕೆ ಘೋರವಾದ ಬೆಳಕಿನ ರಾಜ್ಯ ಎಂದು ಕರೆಯುತ್ತಾರೆ. ಆದ್ದರಿಂದ ಶಿವರಾತ್ರಿ ಎಂದು ಶಿವನಿಗೆ ಹೇಳಿದರೆ ಕೃಷ್ಣನಿಗೆ ಕೃಷ್ಣ ಜಯಂತಿ ಎಂದು ಕರೆಯುತ್ತಾರೆ. ಕೃಷ್ಣನ ಜಯಂತಿಯಾದಾಗ, ಅಂದರೆ ಕೃಷ್ಣನ ಜನ್ಮವಾದಾಗ ಅದು ಬೆಳಗಿನ ಸಮಯ ಆಗುತ್ತದೆ. ಶಿವರಾತ್ರಿಯಾಗಿದೆ. ಇದು ಶಿವನ ರಾತ್ರಿ ಯಾವುದು ಎನ್ನುವುದು ಯಾರಿಗೂ ಗೊತ್ತಿಲ್ಲ. ತಂದೆ ಹೇಳುತ್ತಿದ್ದಾರೆ ಘೋರವಾದ ಕತ್ತಲಿನಲ್ಲಿ, ಅಂದರೆ ಅರ್ಥ ದ್ವಾಪರ ಯುಗದಿಂದ ರಾವಣನ ರಾಜ್ಯ ಪ್ರಾರಂಭವಾಗುತ್ತದೆ. ನಂತರ ಘೋರವಾದ ಕತ್ತಲಿನಲ್ಲಿ ನಾನು ಬರುತ್ತೇನೆ, ನಿಮ್ಮನ್ನು ಸಂಪೂರ್ಣ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗಲು. ಅಜ್ಞಾನದ ಕತ್ತಲು ವಿನಾಶವಾದಾಗ ಭಕ್ತಿ ಮಾರ್ಗದಲ್ಲಿ ಅಲ್ಲಿ ಇಲ್ಲಿ ಎಷ್ಟೊಂದು ಅಲೆದಾಡುತ್ತಾ ಬಂದಿದ್ದೀರಿ. ಗೀತೆಯ ರಿಸಲ್ಟ್ ಏನನ್ನೂ ತೋರಿಸಿಲ್ಲ. ಅಂತ್ಯದಲ್ಲಿ ಉಳಿದಂತಹ ಪಾಂಡವರು ಬೆಟ್ಟವನ್ನು ಹತ್ತುತ್ತಾ ಕರಗಿ ಹೋದರು, ಪ್ರಳಯವಾಯಿತು ಎಂದು ತೋರಿಸಿದ್ದಾರೆ. ಇದೆಲ್ಲವೂ ಮನುಷ್ಯರು ಮಾಡಿದಂತಹ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿದ್ದವೆ. ನಾನು ನಿಮಗೆ ಈ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಇದು ದುರ್ಗತಿಯನ್ನು ಪಡೆದುಕೊಳ್ಳುವಂತಹ ಶಾಸ್ತ್ರವಾಗಿದೆ. ಅದೆಲ್ಲವೂ ಅಸತ್ಯ. ಅಸತ್ಯ ಮಾಯೆ, ಅಸತ್ಯ ಶರೀರ, ಅಸತ್ಯ ಸಂಸಾರ. ಐದು ವಿಕಾರಗಳೇ ಮನುಷ್ಯರನ್ನು ಅಸತ್ಯರನ್ನಾಗಿ ಮಾಡುತ್ತಿದ್ದವೆ. ನಾವು ಆತ್ಮಗಳು ಸಹ ಅಸತ್ಯ ಆಗಿದ್ದೇವೆ. ಸಾಧು ಸಂತರೆಲ್ಲರೂ ಸಹ ಅಸತ್ಯ ಎಂದು ಹೇಳುತ್ತಾರೆ. ಸತ್ಯವನ್ನು ತಿಳಿಸುವಂಥವರು ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಮಿಕ್ಕಿದ್ದೆಲ್ಲವೂ ಅಸತ್ಯವಾಗಿದೆ. ಸದ್ಗುರು ಅರ್ಧ ಕಲ್ಪಕ್ಕೋಸ್ಕರ ರಾಜ್ಯವನ್ನು ಕೊಟ್ಟು ಹೋಗುತ್ತಾರೆ. ಸತ್ಯಗುರುಗಳು ಅದೆಲ್ಲವನ್ನು ಕಳೆಯುತ್ತಾ ಬರುತ್ತಾರೆ.
ಇಂತಹ ಗುರುಗಳನ್ನು ಮಾಡಿಕೊಳ್ಳುವುದರಿಂದ ಲಾಭವೇನಿದೆ? ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲೂ ಗಾಯನ ಇದೆ, ಭಗವಂತ ನೀನು ಬಂದಾಗ ನಾನು ಎಲ್ಲವನ್ನೂ ತ್ಯಾಗ ಮಾಡಿ ನಿನ್ನ ಮಗುವಾಗುತ್ತೇನೆ ಎಂದು ಹೇಳುತ್ತಾ ಬಂದಿದ್ದೀರಿ. ಈಗ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಅನ್ಯ ಯಾರನ್ನೂ ನೆನಪು ಮಾಡಬೇಡಿರಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿದಾಗ ನಿಮ್ಮ ಪಾಪ ಭಸ್ಮವಾಗುತ್ತದೆ. ಮೂಲ ಮಾತು ತಂದೆಯನ್ನು ನೆನಪು ಮಾಡುವುದಾಗಿದೆ. ಅಂತ್ಯಕಾಲದಲ್ಲಿ ಯಾರು ಶರೀರ ಅಥವಾ ಯಾವುದೇ ಸಂಬಂಧಿಕರು ಹಣ ಅಧಿಕಾರವನ್ನು ನೆನಪು ಮಾಡುತ್ತಾರೆ, ಅವರು ಅವಶ್ಯವಾಗಿ ಮತ್ತೆ ಅಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಕಾಶಿ ಕಲ್ವಟ್ನಲ್ಲಿ, ಬನಾರಸ್ನಲ್ಲಿ ಬಾವಿಯಲ್ಲಿ ಹೋಗಿ ಬೀಳುತ್ತಿದ್ದರು ಅಲ್ಲವೇ? ಈಗ ಆ ಕಾಶಿ ಕಲ್ವಟ್ ಬಾವಿಗೆ ಹೋಗಿ ಬೀಳುವಂಥದ್ದನ್ನು ಬಂದ್ ಮಾಡಿದ್ದಾರೆ. ನೀವು ಸಹ ಕಾಶಿ ಕಲ್ವಟ್ ಅನುಭವಿಸಿದ್ದೀರಿ. ಶಿವ ತಂದೆಯ ಮಕ್ಕಳಾಗಿದ್ದೀರಿ ಅಂದ ಮೇಲೆ ಭಕ್ತಿ ಮಾರ್ಗದಲ್ಲೂ ಸಹ ನೀವು ಮಕ್ಕಳಿಗೆ ಗೊತ್ತಿತ್ತು, ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ. ಆದ್ದರಿಂದ ಕಾಶಿಯಲ್ಲಿರುವ ಬಾವಿಗೋಗಿ ಕಾಶಿ ಕಲ್ವಟ್ಟನ್ನು ನೋಡುತ್ತಿದ್ದರು, ಅಂದರೆ ಕಾಶಿಯ ಬಾವಿಯಲ್ಲಿ ಬೀಳುತ್ತಿದ್ದರು. ಭಕ್ತಿ ಮಾರ್ಗದಲ್ಲಿ ಈ ರೀತಿ ಯಾವಾಗ ಕಾಶಿ ಕಲ್ವಟ್ಟನ್ನು ಅನುಭವಿಸಿ ಶರೀರವನ್ನು ಬಿಡುತ್ತಾರೆ, ಆಗ ಅವರ ಎಲ್ಲ ಪಾಪಗಳು ಭಸ್ಮವಾಗುತ್ತದೆ. ಅಲ್ಲಿ ಶಿಕ್ಷೆಯನ್ನು ಭೋಗಿಸುತ್ತಾರೆ ತಾನೇ. ಪಾಪದ ಖಾತೆ ಚುಕ್ತವಾಗುತ್ತದೆ. ಪಾಪದ ಖಾತೆ ಶಿಕ್ಷೆಯಿಂದ ಚುಕ್ತವಾಗುತ್ತದೆ. ಆದರೂ ಸಹ ಯಾರು ವಾಪಸ್ ಮನೆಗೆ ಹೋಗಿಲ್ಲ, ಏಕೆಂದರೆ ಇದು ನಾಟಕ ಆಗಿದೆ. ಯಾರೂ ಸಹ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಬಲೆ ಯಾರು ಏನೇ ಮಾಡಲಿ ಮೋಕ್ಷವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ, ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ, ನಿಯಮವೇ ಇಲ್ಲ. ಯಾವಾಗ ನಾಟಕ ಚಕ್ರ ಪೂರ್ಣ ಆಗುತ್ತದೆ ಆಗ ನಾನು ಬರುತ್ತೇನೆ. ಯಾವಾಗ ಮೇಲಿನಿಂದ ಪರಮಧಾಮದಿಂದ ಎಲ್ಲರೂ ಜಗತ್ತಿಗೆ ಬರುತ್ತಾರೆ ಆಗ ನಾನೂ ಬರುತ್ತೇನೆ. ಯಾವಾಗ ಮೇಲಿನಿಂದ ಎಲ್ಲರೂ ಕೆಳಗೆ ಜಗತ್ತಿಗೆ ಬರುತ್ತಾರೆ ಆಗ ಜಗತ್ತಿನ ವಿನಾಶವಾಗುತ್ತದೆ. ಮತ್ತೆ ನಾನೂ ಸಹ ವಾಪಸ್ ಮನೆಗೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ, ನೀವು ಮನೆಗೆ ಹೋಗುತ್ತೀರಿ. ಆದರೆ ಬೆಟ್ಟದ ಮೇಲೆ ಹೋಗಿ ಪಾಂಡವರು ಕರಗಿದರು ಎನ್ನುವ ಮಾತು ಇಲ್ಲ, ಅದು ಸಹ ಆತ್ಮಹತ್ಯೆ ಆಗುತ್ತದೆ. ತಂದೆ ಎಷ್ಟು ಚೆನ್ನಾಗಿ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಸಾಧು ಸನ್ಯಾಸಿಗಳು ಇತ್ಯಾದಿಗಳ ಸಂಘ ಇಂದು ತಮೋಪ್ರಧಾನ ಆಗಿದೆ. ಗುರುಗಳನ್ನು ನೆನಪು ಮಾಡುತ್ತಾ ಇದ್ದಾರೆ. ಪತಿತ ಮನುಷ್ಯರನ್ನು ಪತಿತ ಗುರುಗಳನ್ನೇ ನೆನಪು ಮಾಡುತ್ತಿದ್ದರೆ ಏನಾಗುತ್ತದೆ? ಪತಿತರು ಪತಿತರಿಗೆ ದಾನ ಕೊಟ್ಟರೆ ಏನಾಗುತ್ತದೆ? ಇನ್ನೂ ಪತಿತರೇ ಆಗುತ್ತಾರೆ. ಯಾರೂ ಪಾವನರು ಆಗಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಆದರೆ ಬಲ್ಲಿ ಸರ್ವರ ಸದ್ಗತಿದಾತ ಅನೇಕರನ್ನು ತೋರಿಸಿದ್ದಾರೆ. ಸ್ತ್ರೀಗೆ ತನ್ನ ಪತಿಯನ್ನು ತೋರಿಸಿ ನಿನ್ನ ಪತಿಯೇ ನಿನ್ನ ಗುರು ಎಂದು ಹೇಳುತ್ತಾರೆ. ಅಂದ ಮೇಲೆ ಸ್ತ್ರೀ ನಿವೃತ್ತಿ ಮಾರ್ಗದ ಸನ್ಯಾಸಿಗಳನ್ನು ಯಾಕೆ ಗುರುಗಳನ್ನಾಗಿ ಮಾಡಿಕೊಳ್ಳಬೇಕು? ಘೋರವಾದ ಕತ್ತಲು ಇದೆ ತಾನೆ. ಆದ್ದರಿಂದ ಭಗವಾನುವಾಚ ಆಗಿದೆ, ನಾನು ಬರುತ್ತೇನೆ. ಯಾರನ್ನು ಸಾಧುಗಳು ಎಂದು ಕರೆಯುತ್ತೀರಿ ಅವರನ್ನೂ ಸಹ ನಾನು ಉದ್ಧಾರ ಮಾಡಲು ಬರುತ್ತೇನೆ. ಈ ಸಮಯದಲ್ಲಿ ಇಡೀ ಜಗತ್ತೇ ಪತಿತ ಆಗಿದೆ. ಎಲ್ಲರನ್ನೂ ಉದ್ಧಾರ ಮಾಡುವುದಕ್ಕಾಗಿ ನಾನು ಬರಬೇಕಾಗುತ್ತದೆ. ಭಾರತದಲ್ಲಿ ಯಾವ ದೇವಿ ದೇವತೆಗಳು ಇದ್ದಾರೆ ಅವರನ್ನು ವಿದೇಶದವರು ಭಗವಾನ್ ಭಗವತಿ ಎಂದು ಕರೆಯುತ್ತಾರೆ. ಆದರೆ ತಂದೆ ತಿಳಿಸುತ್ತಿದ್ದಾರೆ, ವಾಸ್ತವದಲ್ಲಿ ಅವರನ್ನು ಭಗವಾನ್ ಭಗವತಿ ಎಂದು ಕರೆಯಲು ಸಾಧ್ಯವಿಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ. ನಾವು ಮಕ್ಕಳಿಗೆ ಗೊತ್ತಿದೆ, ಇವರೇ ಕಲ್ಲು ಬುದ್ಧಿಯವರು ಆಗಿದ್ದರು. ಮತ್ತೆ ತಂದೆ ಇವರಿಗೇನೆ ಓದಿಸಿ ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಿದ್ದಾರೆ. ಜಗತ್ತಿನಲ್ಲಿರುವವರಿಗೆ ಇದು ಯಾವುದು ಗೊತ್ತಿಲ್ಲ. ರಾಮಚಂದ್ರನೂ ಸಹ ಫೇಲ್ ಆಗಿದ್ದನು ತಾನೇ. ಲಕ್ಷ್ಮೀನಾರಾಯಣರ ಮುಂದೆ ಮೊದಲು ಅವಶ್ಯವಾಗಿ ದಾಸದಾಸಿಯರೇ ಆಗುತ್ತಾರೆ, ನಂತರ ಶ್ರೇಷ್ಠ ಪದವಿ ಸಿಗುತ್ತದೆ. ಯಾರು ಚೆನ್ನಾಗಿ ಓದುವುದಿಲ್ಲ, ಈ ಜ್ಞಾನವನ್ನು ಅಭ್ಯಾಸ ಮಾಡುವುದಿಲ್ಲ, ಅವರು ಅವಶ್ಯವಾಗಿ ದಾಸದಾಸಿಯರು ಆಗಬೇಕಾಗುತ್ತದೆ. ತಂದೆ ತಿಳಿಸುತ್ತಿದ್ದಾರೆ, ಈ ಕಥೆಯೇ ನರನಿಂದ ನಾರಾಯಣರಾಗುವಂತಹ ಕಥೆಯಾಗಿದೆ, ರಾಮ ಸೀತೆ ಆಗುವಂತಹ ಕಥೆಯಲ್ಲ. ನಾವೇ ಮಕ್ಕಳು ಹೇಳುತ್ತಿದ್ದೇವೆ, ನಾವು ನರನಿಂದ ನಾರಾಯಣರಾಗುತ್ತೇವೆ. ಸತ್ಯನಾರಾಯಣನ ಕಥೆಯನ್ನು ನಾವು ಕೇಳುತ್ತಿದ್ದೇವೆ. ಸತ್ಯನಾರಾಯಣನ ಕಥೆಯನ್ನು ಕೇಳಿದ್ದೀರಿ, ರಾಮ ಸೀತೆ ಆಗುವ ಕಥೆಯನ್ನು ಕೇಳಿಲ್ಲ. ನೀವು ಸತ್ಯನಾರಾಯಣರಾಗುವ ಕಥೆಯನ್ನು ಜನ್ಮ ಜನ್ಮಾಂತರದಿಂದ ಕೇಳುತ್ತಾ ಬಂದಿದ್ದೀರಿ. ಎಲ್ಲರಿಗಿಂತ ಜಾಸ್ತಿ ಕತೆ ಯಾರು ಕೇಳಿದ್ದಾರೆ? ನೀವು ಹೇಳುತ್ತೀರಿ ನಾವೇ ಕೇಳಿದ್ದೇವೆ ಎಂದು. ಏಕೆಂದರೆ ಬಹಳಷ್ಟು ಭಕ್ತಿಯನ್ನು ನೀವೇ ಮಾಡಿದ್ದೀರಿ. ಭಗವಂತನೂ ಸಹ ಅವಶ್ಯವಾಗಿ ಭಕ್ತಿಯ ಫಲವನ್ನು ಕೊಡಲು ಬರುತ್ತಾರೆ. ಅವರೇ ಮತ್ತೆ ತಕ್ಷಣ ಜ್ಞಾನವನ್ನು ತಿಳಿದುಕೊಂಡು ಸರ್ವೀಸಿನಲ್ಲಿ ತೊಡಗುತ್ತಾರೆ.
ಭಕ್ತಿ ಬಹಳ ಕಡಿಮೆ ಮಾಡಿರಬೇಕು. ಅದಕ್ಕೆ ಕೆಲವರು ಜ್ಞಾನವನ್ನು ತಿಳಿದುಕೊಳ್ಳುವುದಿಲ್ಲ. ನಾವು ಮಕ್ಕಳಿಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ಶಿವತಂದೆಯ ಮಂದಿರವನ್ನು ಕಟ್ಟಿಸಿದೆವು. ಅದು ಅವ್ಯಭಿಚಾರಿ ಭಕ್ತಿಯಾಗಿತ್ತು. ಅರ್ಧಕಲ್ಪ ನೀವು ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಿ. ಈಗ ನೀವು ಮಕ್ಕಳಿಗೆ ರಾಜ್ಯ ಸಿಗುತ್ತಿದೆ. ಇದು ತಿಳಿದುಕೊಳ್ಳುವಂತಹ ಮಾತಾಗಿದೆಯಲ್ಲವೇ? ಪ್ರದರ್ಶನದಲ್ಲಿ ಹುಡುಕಿರಿ. ಕೆಲವರಿಗೆ ಜ್ಞಾನವನ್ನು ತಿಳಿಸಿ ಬಾಬಾ ಇವತ್ತು ನಮಗೆ ಜ್ಞಾನ ತಿಳಿಸಿ ಸಂತೃಪ್ತಿಯಾಯಿತು ಎಂದು ಬಾಬನಿಗೆ ಪತ್ರ ಬರೆಯುತ್ತಾರೆ. ಆಗ ಬಾಬಾ ಅವರಿಗೂ ಪತ್ರ ಬರೆಯುತ್ತಾರೆ. ಆಗ ಬಾಬಾ ಅವರಿಗೂ ಪತ್ರ ಬರೆಯುತ್ತಾರೆ, ಅವರು ಸಂಪೂರ್ಣ ಭಕ್ತರಲ್ಲ. ಯಾರು ಮೊದಲು ಶಿವತಂದೆಯ ಭಕ್ತಿಯನ್ನು ಮಾಡಿದ್ದರು, ನಿಶ್ ಶಿವತಂದೆ ಓದಿಸುತ್ತಿದ್ದಾರೆ ಎನ್ನುವುದು ಯಾರಿಗೆ ತಕ್ಷಣ ನಿಶ್ಚಯವಾಗುತ್ತದೆ, ಅವರು ತಕ್ಷಣ ಬಾಬನ ಹತ್ತಿರ ಓಡಿ ಬರುತ್ತಾರೆ. ಬಾಬನೂ ಸಹ ಕೇಳುತ್ತಾರೆ, ತಂದೆ ಬಂದಿದ್ದಾರೆ ಎನ್ನುವುದು ನಿಮಗೆ ಯಾವಾಗ ನಿಶ್ಚಯ ಆಯಿತು? ಮೊದಲು ಆ ತಂದೆಯೊಂದಿಗೆ ಮಿಲನ ಮಾಡಬೇಕು ತಾನೆ? ಹಾಂ, ಕೆಲವರು ಬಹಳ ಆಸೆಯನ್ನು ಇಟ್ಟುಕೊಂಡು ಮಿಲನ ಮಾಡಲು ಬರುತ್ತಾರೆ. ಕೆಲವರಿಗೆ ಯಾವ ವಿಚಾರವೂ ಬರುವುದಿಲ್ಲ. ಅದಕ್ಕೆ ತಂದೆ ಮಕ್ಕಳಿಗೆ ಕೇಳುತ್ತಾರೆ, ನೀವು ಬರುತ್ತೀರಿ ತಾನೆ? ಬರುತ್ತಾ ಇದ್ದವರಿಗೆ ನಿಶ್ಚಯ ಯಾವಾಗ ಆಯಿತು? ಆಗ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಪಾಳೆಯ ಭಕ್ತರು ಅಲ್ಲ. ಲೆಕ್ಕ ಇದೆ ತಾನೆ? ಇದರಲ್ಲಿ ಎಷ್ಟೊಂದು ವಿಶಾಲ ಬುದ್ಧಿಯವರು ಆಗಬೇಕು. ಹಳೆಯ ಭಕ್ತರು ಈ ಜ್ಞಾನವನ್ನು ತಕ್ಷಣ ಪಡೆದುಕೊಳ್ಳುತ್ತಾರೆ. ದಿನ ಪ್ರತಿದಿನ ಈ ಜ್ಞಾನದಲ್ಲಿ ತೊಡಗಿರುತ್ತಾರೆ. ಏಕೆಂದರೆ ನಾವು ಎಷ್ಟು ನೆನಪಿನಲ್ಲಿ ಇರುತ್ತೇವೆ ಅಷ್ಟು ಶಕ್ತಿ ಬರುತ್ತದೆ. ಎಲ್ಲರ ಬುದ್ಧಿಯ ಬೀಗ ಓಪನ್ ಆಗುತ್ತದೆ. ಆದರೆ ಯಾವಾಗ ಇಷ್ಟೊಂದು ಶಕ್ತಿ ಬರುತ್ತದೆ? ಯೋಗದಲ್ಲಿ ಇದ್ದಾಗ ನಿಮ್ಮ ಖಡ್ಗಕ್ಕೆ ಹರಿತವೂ ಬರುತ್ತದೆ. ಅಂದರೆ ಜ್ಞಾನವನ್ನು ಬಹಳ ಚೆನ್ನಾಗಿ ಹೇಳುತ್ತೀರಿ. ಮುಂದೆ ಹೋದಂತೆ ಈ ಸೃಷ್ಟಿ ಹೇಗೆ ಪರಿವರ್ತನೆಯಾಗುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳುತ್ತೀರಿ. ನಾವು ಹೇಗೆ ಪರಿವರ್ತನೆಯಾಗುತ್ತೇವೆ? ಈಗ ಇನ್ನೂ ಸಮಯವಿದೆ. ಮುಂದೆ ಹೋದಂತೆ ಯಾರು ಯಾರು ಮಾಲೆಯ ಮಣಿಗಳು ಆಗುತ್ತಾರೆ ಎನ್ನುವುದು ಗೊತ್ತಾಗುತ್ತದೆ. ಈಗ ಮಕ್ಕಳ ಸ್ಥಿತಿ ಮೇಲೆ ಕೆಳಗೆ ಏರುಪೇರು ಆಗುತ್ತಿರುತ್ತದೆ. ಆದ್ದರಿಂದ ಬ್ರಾಹ್ಮಣರ ಮಾಲೆ ರೆಡಿಯಾಗಿಲ್ಲ. ನೀವು ಯಾವಾಗ ತಂದೆಯ ಹತ್ತಿರ ಬರುತ್ತೀರಿ, ಆಗ ರುದ್ರಮಾಲೆಯ ಮಣಿಗಳು ಆಗುತ್ತೀರಿ. ಪುರುಷಾರ್ಥ ಮಾಡಬೇಕು. ತಂದೆ ಹೇಳುತ್ತಾರೆ, ನರನಿಂದ ನಾರಾಯಣರಾಗಿರಿ ಎಂದು ಹೇಳುತ್ತಾರೆ. ಅಂದರೆ ಅರ್ಥ ರುದ್ರಮಾಲೆಯ ಮಣಿಗಳಾಗಿರಿ. ರುದ್ರಮಾಲೆಯ ಮಣಿಗಳಾಗಬೇಕಾದರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು ತಾನೆ. ನೆನಪು ಮಾಡುತ್ತಾ ಮಾಡುತ್ತಾ ಪಾಪ ಭಸ್ಮವಾಗುತ್ತದೆ.
ಭಕ್ತಿಯ ಮಾಲೆಯಲ್ಲಿಯೂ ಸಹ ಎಲ್ಲರಿಗಿಂತ ತೀಕ್ಷ್ಣ ನಾರದ ಆಗಿದ್ದರು. ನಾವು ಲಕ್ಷ್ಮಿಯನ್ನು ವರಿಸಲು ಸಾಧ್ಯವಿದೆಯೇನು? ಈ ರೀತಿ ನಾರದ ಕೇಳಿದ್ದಕ್ಕೆ ನಾರದನಿಗೆ ನಿನ್ನ ಮುಖವನ್ನು ನೀನು ನೋಡಿಕೋ ಎಂದು ಹೇಳಿದರು. ಸೊ ನಾರದ ತನ್ನ ಮುಖವನ್ನು ನೋಡಿಕೊಂಡಾಗ ಅವನ ಮುಖ ಮಂಗನ ರೀತಿಯಾಗಿತ್ತು. ಮಂಗನ ರೀತಿ ಇರುವಂಥವನು ಲಕ್ಷ್ಮಿಯನ್ನು ವರಿಸಲು ಹೇಗೆ ಸಾಧ್ಯ? ಜ್ಞಾನದ ವಿನಃ ಬೇರೆ ಯಾವುದೂ ಕೂಡ ಇರಲು ಸಾಧ್ಯವಿಲ್ಲ. ಆದರೆ ಮುಖ್ಯವಾಗಿ ನೆನಪಿನ ಯಾತ್ರೆ ಇದೆ. ನೆನಪಿನ ಯಾತ್ರೆಯಿಂದಲೇ ನಮ್ಮ ತುಕ್ಕು ಬಿಟ್ಟು ಹೋಗುತ್ತದೆ. ಇದೇ ಚಿಂತೆಯಲ್ಲಿ ಮಕ್ಕಳು ಇರಬೇಕು. ನಂತರ ಇಪ್ಪತ್ತೊಂದು ಜನ್ಮಗಳ ಚಿಂತೆಯಿಂದ ನಿಶ್ಚಿಂತರಾಗುತ್ತೇವೆ. ವಿದ್ಯಾರ್ಥಿಗಳಿಗೆ ಯಾವ ಚಿಂತೆಯೂ ಇರಬಾರದು. ನಾವು ಪಾಸ್ ವಿತ್ ಆನರ್ ಆಗುತ್ತೇವೆ. ಇದು ಈಶ್ವರಿಯ ರೇಸ್ ಆಗಿದೆ. ಒಳ್ಳೆಯದು. ಮಕ್ಕಳಿಗೆ ಆತ್ಮಿಕ ಬಾಪ್ ದಾದಾರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ನಮಸ್ತೆ. ರಾತ್ರಿಯ ತರಗತಿ ಇಪ್ಪತ್ತೇಳು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟು. ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಬೇಹದ್ದಿನ ತಂದೆಯಿಂದ ನಾವು ಪದ್ಮಾಪದಂ ಭಾಗ್ಯಶಾಲಿಗಳು ಆಗುತ್ತಿದ್ದೇವೆ. ಜಗತ್ತಿನವರಿಗೆ ಇದು ಗೊತ್ತಿಲ್ಲ, ಭಗವಂತ ತಂದೆ ಓದಿಸುತ್ತಿದ್ದಾರೆ ಎನ್ನುವುದು. ಇಲ್ಲಿ ನಾವು ಮಕ್ಕಳು ತಂದೆಯ ಹತ್ತಿರ ಓದುತ್ತಿದ್ದೇವೆ ಅಂದಾಗ ಎಷ್ಟು ಖುಷಿಯಾಗಬೇಕು. ನಾವು ಶ್ರೇಷ್ಠಾತಿ ಶ್ರೇಷ್ಠರಾಗುವುದಕ್ಕೋಸ್ಕರ ಓದುತ್ತಿದ್ದೇವೆ. ಎಷ್ಟೊಂದು ವಿಶಾಲ ಮನಸ್ಸಿನವರು ಆಗಬೇಕು. ತಂದೆಯ ಮೇಲೆ ನೀವು ಋಣವನ್ನು ಏರಿಸುತ್ತೀರಿ, ಸಾಲವನ್ನು ಕೊಡುತ್ತೀರಿ, ಈಶ್ವರನಿಗೋಸ್ಕರ ದಾನ ಮಾಡುತ್ತೀರಿ ಎಂದರೆ ತಂದೆಗೆ ಸಾಲವನ್ನು ಏರಿಸುತ್ತೀರಿ. ಈ ಋಣವನ್ನು ತಂದೆ ಇನ್ನೊಂದು ಜನ್ಮ ರಿಟರ್ನ್ ಕೊಡುತ್ತಾರೆ. ತಂದೆಗೆ ನಾವು ಎಲ್ಲವನ್ನೂ ಕೊಡುತ್ತೇವೆ. ಆಗ ತಂದೆಯೂ ಸಹ ಮಕ್ಕಳಿಗೆ ಎಲ್ಲವನ್ನೂ ಕೊಡಬೇಕಾಗುತ್ತದೆ ತಾನೇ. ತಂದೆ ಕೇಳುತ್ತಾರೆ, ನಾನು ಹಸಿವಿನಿಂದ ಇದ್ದೇನೇನು? ಎಲ್ಲ ಮಕ್ಕಳು ಇದ್ದಾರೆ, ಭಲೆ ಅವರು ಕೆಲಸ ಮಾಡಿಲ್ಲ ಅಂದರೂ ಸಹ ತಂದೆ ಆ ಮಕ್ಕಳನ್ನು ಹಸಿವಿನಿಂದ ಇರಲು ಬಿಡುವುದಿಲ್ಲ. ಅವರ ತಲೆಯ ಮೇಲೆ ಭಾಗ್ಯ ಜಮಾ ಆಗಿರುತ್ತದೆ ತಾನೇ. ಶಿವ ತಂದೆಗೆ ನಾನು ಕೊಟ್ಟಿದ್ದೇನೆ ಎಂದು ಎಂದೂ ಸಹ ನಿಮ್ಮ ವಿಚಾರದಲ್ಲಿ ಬರಬಾರದು. ಅಂದರೆ ಬಾಬನಿಗೆ ಏನಾದರೂ ಸೇವೆ ಮಾಡಿದಾಗ ನಾನು ಬಾಬನಿಗೆ ಕೊಟ್ಟೆ ಎನ್ನುವಂತಹ ವಿಚಾರ ಬರಬಾರದು. ಅನೇಕರ ಮನಸ್ಸಿನಲ್ಲಿ ಈ ವಿಚಾರ ನಡೆಯುತ್ತಿರುತ್ತದೆ. ನಾನು ಇಷ್ಟೊಂದು ಕೊಟ್ಟೆ, ನಾನು ಅಷ್ಟೊಂದು ಕೊಟ್ಟೆ, ನಾನು ಇಷ್ಟು ಸೇವೆ ಮಾಡಿದರೂ ನನ್ನನ್ನು ಯಾರು ಕೇರ್ ಮಾಡಲಿಲ್ಲ, ನನಗೆ ಯಾರು ಕೇಳಲಿಲ್ಲ ಎಂದು ವಿಚಾರ ಮಾಡುತ್ತಿರುತ್ತಾರೆ. ಅರೆ, ಮುಷ್ಟಿಯಷ್ಟು ಕೊಟ್ಟಿದ್ದೀರಿ.
ತಂದೆಯ ಹತ್ತಿರ ಭಾಗ್ಯವನ್ನು ಊಟ ಮಾಡುತ್ತಿದ್ದೀರಿ ತಾನೆ? ಏನಿದೆ? ಕೆಲಸ ಮಾಡುತ್ತಿಲ್ಲ, ಆದರೂ ಊಟ ಮಾಡುತ್ತಾ ಊಟ ಮಾಡುತ್ತಾ ನಿಮ್ಮ ಭಾಗ್ಯವನ್ನು ನೀವು ಸಮಾಪ್ತಿ ಮಾಡಿಕೊಳ್ಳುತ್ತಿದ್ದೀರಿ. ಹಾಗಾದರೆ ಉಳಿದಿರುವುದು ಏನಿದೆ? ಆ ನಶೆ ಸಮಾಪ್ತಿ ಆಗುತ್ತದೆ. ತಂದೆಗೆ ಹಣವನ್ನು ಕೊಟ್ಟಾಗ ಮನಸ್ಸಿನಿಂದ ಈ ರೀತಿ ವಿಚಾರ ಮಾಡುತ್ತಾರೆ, ನಾನು ತಂದೆಯಿಂದ ವಿಶ್ವದ ಮಾಲೀಕತನವನ್ನು ಪಡೆದುಕೊಳ್ಳುತ್ತಿದ್ದೇನೆ. ತಂದೆ ದಾತ ಆಗಿದ್ದಾರಲ್ಲವೇ? ರಾಜರುಗಳು ಸಹ ಬಹಳ ರಾಯಲ್ ಆಗಿ ಇರುತ್ತಾರೆ. ಮೊಟ್ಟ ಮೊದಲು ಯಾವಾಗ ತಂದೆಯ ಹತ್ತಿರ ಮಿಲನ ಆಗುತ್ತದೆ, ಆಗ ನಾವು ದೃಷ್ಟಿಯಿಂದ ಮಿಲನ ಮಾಡುತ್ತೇವೆ. ಎಂದೂ ಸಹ ಕೈಗಳನ್ನು ಕೊಡುವುದಿಲ್ಲ, ದೃಷ್ಟಿ ದೃಷ್ಟಿಯನ್ನು ಸೇರಿಸುತ್ತೇವೆ. ಯಾರನ್ನಾದರೂ ದೊಡ್ಡ ವ್ಯಕ್ತಿಗಳನ್ನು ಪರ್ಸ್ನಲ್ಲಾಗಿ ಭೇಟಿಯಾಗಬೇಕಾದರೆ ಅವರಿಗೆ ದೃಷ್ಟಿಯಿಂದ ಸನ್ನೆ ಮಾಡುತ್ತೇವೆ. ಕೈಗಳನ್ನು ಜೋಡಿಸುವ ಅಥವಾ ಕೈಯಿಂದ ಏನೇ ಹೇಳುವ ಮಾತಿರುವುದಿಲ್ಲ. ಶಿವ ತಂದೆ ದಾತ ಆಗಿದ್ದಾರೆ. ಆ ತಂದೆ ಹೇಗೆ ತ ಹೇಗೆ ತೆಗೆದುಕೊಳ್ಳುತ್ತಾರೆ? ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಆ ತಂದೆಯ ಮುಂದೆ ನಮ್ಮ ದೃಷ್ಟಿಯನ್ನು ಇಡುತ್ತೇವೆ. ಆದರೆ ನಮ್ಮ ಹತ್ತಿರ ಏನಿದೆ ಅದನ್ನು ಬಾಬನ ದೃಷ್ಟಿಯ ಮುಂದೆ ಇಡುತ್ತೇವೆ. ಆದರೆ ಬಾಬಾ ನಮಗೆ ಅದಕ್ಕೆ ರಿಟರ್ನ್ ಆಗಿ ಸಾಕಷ್ಟು ಕೊಡುತ್ತಾರೆ ಎನ್ನುವುದು ನಾವು ಮಕ್ಕಳಿಗೆ ಗೊತ್ತಿದೆ. ತಂದೆಗೆ ಕೊಡುತ್ತೇವೆ ಎನ್ನುವಂತಹ ಸಂಕಲ್ಪ ಎಂದೂ ಬರಬಾರದು. ಇನ್ನು ನಾವು ತಂದೆಯಿಂದ ತೆಗೆದುಕೊಳ್ಳುತ್ತೇವೆ, ಅಲ್ಲಿ ಪದ್ಮಾಪತಿಗಳಾಗುತ್ತೇವೆ. ನಾವು ಪ್ರಾಕ್ಟಿಕಲ್ನಲ್ಲಿ ಪದ್ಮಾಪದಂ ಭಾಗ್ಯಶಾಲಿಗಳು ಆಗುತ್ತಿದ್ದೇವೆ. ಕೆಲವು ಮಕ್ಕಳು ಬಹಳ ವಿಶಾಲ ಮನಸ್ಸಿನವರು ಇದ್ದರೂ ಸಹ ಕೆಲವರು ಜಿಪುಣರಾಗಿರುತ್ತಾರೆ. ತಂದೆ ನಮ್ಮನ್ನು ಪದ್ಮಾಪತಿಗಳನ್ನಾಗಿ ಮಾಡುತ್ತಿದ್ದಾರೆ ಎನ್ನುವುದು ತಿಳಿದುಕೊಳ್ಳುವುದಿಲ್ಲ. ನಾವು ಬಹಳ ಸುಖಿಗಳು ಆಗುತ್ತೇವೆ. ಯಾವಾಗ ಪರಮಾತ್ಮ ತಂದೆಯ ಗೈರ್ ಹಾಜರ್ನಲ್ಲಿ ಇಂಡೈರೆಕ್ಟಾಗಿ ದಾನ ಮಾಡುತ್ತೇವೆ, ಆಗ ಅದಕ್ಕೆ ಅಲ್ಪಕಾಲದ ಫಲನೂ ಸಹ ಇಂಡೈರೆಕ್ಟಾಗಿ ತಂದೆ ಕೊಡುತ್ತಾರೆ. ಯಾವಾಗ ತಂದೆ ಪ್ರತ್ಯಕ್ಷವಾಗಿ ಜಗತ್ತಿಗೆ ಬರುತ್ತಾರೆ, ಆಗ ನೇರವಾಗಿ ನಾವು ತಂದೆಗೆ ಕೊಟ್ಟಾಗ ಅದು ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಫಲ ಸಿಗುತ್ತದೆ. ಅದಕ್ಕೆ ಗಾಯನವೂ ಇದೆ. ಶಿವ ತಂದೆಯ ಭಂಡಾರ ಭರ್ಪೂರಿದೆ, ಸಾಕಷ್ಟು ಮಕ್ಕಳು ಇದ್ದಾರೆ. ಯಾರು ಏನು ಕೊಡುತ್ತಾರೆ ಎನ್ನುವುದು ಯಾರಿಗಾದರೂ ಗೊತ್ತಾಗುತ್ತದೆ ಏನು? ತಂದೆ ಮತ್ತು ತಂದೆಯ ಚೀಲಕ್ಕೆ ಗೊತ್ತಾಗುತ್ತದೆ. ತಂದೆ ಯಾರ ತನುವಿನಲ್ಲಿ ಬರುತ್ತಾರೆ ಅವರಿಗೆ ಗೊತ್ತಿರುತ್ತದೆ. ಆದರೂ ತಂದೆ ಸಾಧಾರಣ ಇದ್ದಾರೆ. ಮಕ್ಕಳು ಇಲ್ಲಿಂದ ಹೊರಗೆ ಹೋದರು ಎಂದರೆ ಆಗ ಸಂಪೂರ್ಣ ನಶೆ ಸಮಾಪ್ತಿಯಾಗುತ್ತದೆ. ಜ್ಞಾನ ಹಾಗೂ ಯೋಗ ಇಲ್ಲ ಅಂದರೆ ಇಡೀ ದಿನ ಬುದ್ಧಿ ಕಿರಿಕಿರಿಯಲ್ಲಿಯೇ ನಡೆಯುತ್ತಿರುತ್ತದೆ.
ಒಳ್ಳೊಳ್ಳೆ ಮಕ್ಕಳನ್ನೂ ಸಹ ಮಾಯೆ ಒಂದಲ್ಲ ಒಂದು ಮಾತಿನಲ್ಲಿ ಸೋಲಿಸುತ್ತಾ ಇರುತ್ತದೆ. ಮಾಯೆ ಮಕ್ಕಳನ್ನು ವಿಮುಖರನ್ನಾಗಿ ಮಾಡುತ್ತದೆ. ಶಿವತಂದೆ ಯಾರ ಹತ್ತಿರ ಬರುತ್ತಾರೆ ಅವರನ್ನು ನಾವು ನೆನಪು ಮಾಡಲು ಸಾಧ್ಯವಿಲ್ಲ. ಆಂತರ್ಯದಲ್ಲಿ ಅಪಾರ ಖುಷಿ ಇರಬೇಕು. ಇಂದು ಆ ದಿನ ಮತ್ತೆ ಬಂದಿತು. ಯಾರಿಗೋಸ್ಕರ? ಭಗವಂತ ನೀನು ಬಂದರೆ ನಾವು ನಿನ್ನ ಮಕ್ಕಳಾಗುತ್ತೇವೆ, ನಿನ್ನಿಂದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ ಎಂದು ಹೇಳುತ್ತಾ ಇದ್ದೀರಿ. ಆ ತಂದೆಯ ಮಿಲನದ ದಿನ ಇಂದು ಬಂದಿತು. ತಂದೆ ನಾವು ಮಕ್ಕಳನ್ನು ದತ್ತು ಮಾಡಿಕೊಂಡಿದ್ದಾರೆ ಅಂದ ಮೇಲೆ ಎಷ್ಟೊಂದು ಖುಷಿಯಾಗಬೇಕು. ಆದರೆ ಕೆಲವು ಕೆಲವು ಮಕ್ಕಳು ದತ್ತು ಮಕ್ಕಳನ್ನಾಗಿ ಮಾಡಿಕೊಂಡ ನಂತರವೂ ಸಹ ತಂದೆ ತಾಯಿಗೆ ಬಹಳ ತೊಂದರೆ ಕೊಡುತ್ತಿರುತ್ತಾರೆ. ತಂದೆ ಅನುಭವಿ ಇದ್ದಾರಲ್ಲವೇ? ಎಲ್ಲ ಮಾತುಗಳಲ್ಲಿಯೂ ಅನುಭವಿಯಾಗಿದ್ದಾರೆ. ಇವರನ್ನು ಸಾಧಾರಣ ಎಂದು ತಿಳಿದುಕೊಂಡು ತಂದೆಯನ್ನು ಮರೆಯಬೇಡಿರಿ. ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಇದು ಸಹ ತಂದೆ ತಿಳಿಸುತ್ತಿದ್ದಾರೆ. ಬ್ರಹ್ಮ ಬಾಬಾ ಅನುಭವಿಯಾಗಿದ್ದಾರೆ. ಉದ್ಯೋಗ ವ್ಯವಹಾರಗಳನ್ನು ಮಾಡುತ್ತಿದ್ದರು. ಉದ್ಯೋಗ ವ್ಯವಹಾರಗಳ ಸಲಹೆಯನ್ನು ತಂದೆಯ ಹತ್ತಿರ ತೆಗೆದುಕೊಳ್ಳಬಹುದು. ಶಿವ ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ. ಇವರ ಸಲಹೆಯನ್ನು ಎಲ್ಲಿ ತೆಗೆದುಕೊಳ್ಳಲು ಸಾಧ್ಯ? ಆದರೆ ಗುರುಗಳ ಹತ್ತಿರ ಹೇಗೆ ಸಲಹೆ ಸಿಗುತ್ತದೆ ಆ ರೀತಿಯಲ್ಲ. ಇವರು ಅನುಭವಿಯಾಗಿದ್ದಾರೆ, ವ್ಯಾಪಾರಸ್ಥರು ಆಗಿದ್ದಾರೆ. ತಮ್ಮ ವ್ಯಾಪಾರದ ಅನುಭವವನ್ನು ನೀವು ಮಕ್ಕಳಿಗೆ ಹೇಳಬಹುದು. ಇವತ್ತಿನ ಕಾಲದಲ್ಲಿ ಸರ್ಕಾರಕ್ಕೂ ಯಾವ ಕಾಯಂ ನೆಲೆ ಇಲ್ಲ. ಸರ್ಕಾರದ ಎಲ್ಲ ದೊಡ್ಡ ದೊಡ್ಡ ಚಾವಿಗಳು ಸಹ ಅಧಿಕಾರಿಗಳ ಕೈಯಲ್ಲಿ ಇರುತ್ತದೆ. ಮೊದಲೇ ಒಂದು ವಸ್ತುವಿನ ರೇಟನ್ನು ಫಿಕ್ಸ್ ಮಾಡಿ ಇಟ್ಟಿರುತ್ತಾರೆ. ಇಡೀ ದಿನ ಈ ಉದ್ಯೋಗಗಳಲ್ಲಿಯೇ ಬುದ್ಧಿ ತೊಡಗಿರುತ್ತದೆ. ಮಧುರಾತಿ ಮಧುರ ಮಕ್ಕಳಿಗೆ ಗೊತ್ತಿದೆ, ತಂದೆ ಬಂದಿರುವುದೇ ಈ ಜಗತ್ತನ್ನು ಪರಿವರ್ತನೆ ಮಾಡಲು. ಕಲ್ಪಕಲ್ಪಕ್ಕೂ ಜಗತ್ತು ಪರಿವರ್ತನೆಯಾಗುತ್ತದೆ. ಇನ್ನು ಕೆಲವೇ ದಿನಗಳು ಧೈರ್ಯವನ್ನು ಧರಿಸಿರಿ. ಕರ್ಮದ ಲೆಕ್ಕಾಚಾರ ಬಹಳ ಕಠಿಣವಾಗಿದೆ. ವ್ಯಾಪಾರ ಇತ್ಯಾದಿಗಳಲ್ಲಿ ಹಗುರರಾಗಿರಿ. ಯಾವುದರ ಹಿಂದೆಯೂ ಬುದ್ಧಿ ಜೋತು ಬೀಳಬಾರದು. ತಂದೆ ಎಲ್ಲವನ್ನೂ ಬಿಟ್ಟು ಬಿಟ್ಟರು ಅಂದರೆ ಬ್ರಹ್ಮ ತಂದೆ ತಮ್ಮದೆಲ್ಲವನ್ನೂ ಬಿಟ್ಟು ಬಿಟ್ಟರು. ಎಷ್ಟೊಂದು ವ್ಯಾಪಾರದಲ್ಲಿ ಲಾಭ ಇತ್ತು, ಆದರೆ ತಂದೆಯಿಂದ ಬೇಹದ್ದಿನ ಮಾಲೀಕತನ ಸಿಗುತ್ತಿದೆ ಅಂದ ಮೇಲೆ ಅದನ್ನು ತೆಗೆದುಕೊಂಡು ನಾನು ಏನು ಮಾಡಲಿ ಎಂದು ಎಲ್ಲವನ್ನೂ ಬಿಟ್ಟರು.
ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿಯಾಗಿ ಆತ್ಮಿಕ ಬಾಪ್ ದಾದಾರವರ ನೆನಪು, ಪ್ರೀತಿ, ಗುಡ್ ನೈಟ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ ದಾದಾರವರ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಕಮಲ ಪುಷ್ಪ ಸಮಾನ ನ್ಯಾರ ಆಗಿರಿ. ತಾವು ಮಕ್ಕಳು ಸ್ವಯಂವನ್ನು ಕಮಲ ಪುಷ್ಪ ಸಮಾನರನ್ನಾಗಿ ಮಾಡಿಕೊಂಡಿದ್ದೀರೇನು? ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಸಹ ಕಮಲ ಪುಷ್ಪ ಸಮಾನ ನ್ಯಾರ ಆಗಿದ್ದೀರಾ? ಕಮಲ ಪುಷ್ಪ ಸಮಾನ ನ್ಯಾರ ಯಾರು ಆಗಲು ಸಾಧ್ಯವಿದೆ? ಇದಕ್ಕೋಸ್ಕರ ಯಾವ ಪುರುಷಾರ್ಥ ಮಾಡಬೇಕು? ಅನ್ಯರ ದುರ್ಬಲತೆ ಕೊರತೆಗಳನ್ನು ನೋಡಿ ಅವರ ವಾತಾವರಣದ ಪ್ರಭಾವದಲ್ಲಿ ನಾವು ಬರಬಾರದು. ಇದಕ್ಕೋಸ್ಕರ ಆ ಆತ್ಮದ ಪ್ರತಿಯಾಗಿ ದಯಾದೃಷ್ಟಿ ಇರಬೇಕು ಹಾಗೂ ಅವರನ್ನು ಎದುರಿಸುತ್ತೇವೆ ಎನ್ನುವಂಥ ಸಂಕಲ್ಪವೂ ಬರಬಾರದು. ಈ ಆತ್ಮ ಈಗ ತಪ್ಪು ಮಾಡಿ ಪರವಶ ಆಗಿದೆ ಎಂದು ಯೋಚಿಸಬೇಕು. ಇದರಲ್ಲಿ ಇವರದು ತಪ್ಪೇನೂ ಇಲ್ಲ. ಈ ಸಂಕಲ್ಪದಿಂದ ಆ ವಾತಾವರಣ ಅಥವಾ ಆ ಮಾತಿನ ಪ್ರಭಾವ ನಿಮ್ಮ ಮೇಲೆ ಆಗುವುದಿಲ್ಲ. ಇದಕ್ಕೆ ಹೇಳಲಾಗುತ್ತದೆ ಕಮಲ ಪುಷ್ಪ ಸಮಾನ ನ್ಯಾರ ಆಗುವುದು ಎಂದು. ಒಳ್ಳೆಯದು. ಓಂ ನಮಃ ಶಿವಾಯ.